ಏನು ಗೊತ್ತಾ, ನಾಳೆಯಿಂದ ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆ. ಹೌದು, ನಾಳೆಯಿಂದ ಮಹಾಶಕ್ತಿಶಾಲಿ ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆ. ಈ ದಿನ ಮಾಡಿದ ಪೂಜೆ, ಪುನಸ್ಕಾರ, ಜಪ, ತಪ, ದಾನ, ಧರ್ಮ ಎಲ್ಲವೂ ನೂರಲ್ಲ ಸಾವಿರ ಪಟ್ಟು ಹೆಚ್ಚಾಗಿ ನಮಗೆ ದೊರೆಯುತ್ತದೆ. ಹೌದು, ಸಾವಿರ ಪಟ್ಟು ಹೆಚ್ಚಾಗಿ ನಮಗೆ ಸಿಗುತ್ತದೆ. ಇದರ ಬಗ್ಗೆ ತುಂಬ ಡೀಟೇಲ್ಸ್ ಆಗಿ ತಿಳಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Voice Of Universe ಚಾನೆಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ನಾಳೆಯಿಂದ ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆ. ಅದು ಗುಪ್ತ ನವರಾತ್ರಿ, ತುಂಬಾ ಗುಪ್ತವಾಗಿ ಇರುತ್ತದೆ. ಹಿಂದೂ ಧರ್ಮದಲ್ಲಿ ನವರಾತ್ರಿಗೆ ವಿಶೇಷ ಮಹತ್ವವಿದೆ. ಶಕ್ತಿಯ ಆರಾಧನೆ ಇಲ್ಲದೆ ಇತರ ದೇವತೆಗಳ ಆರಾಧನೆಯು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನವರಾತ್ರಿಯು ವರ್ಷಕ್ಕೆ ನಾಲ್ಕು ಬಾರಿ ವಿವಿಧ ರೂಪಗಳಲ್ಲಿ ಸಂಭವಿಸುತ್ತದೆ. ಶರದಿಯ ನವರಾತ್ರಿ ಮತ್ತು ಚೈತ್ರದ ನವರಾತ್ರಿ ಜೊತೆಗೆ ಗುಪ್ತ ನವರಾತ್ರಿಯನ್ನು ವರ್ಷಕ್ಕೆ ಎರಡು ಬಾರಿ ಆಚರಿಸಲಾಗುತ್ತದೆ. ಶರದಿಯ ಮತ್ತು ಚೈತ್ರ ನವರಾತ್ರಿಗಳಲ್ಲಿ ಮಾತಾರಾಣಿಯನ್ನು ಒಂಬತ್ತು ದಿನಗಳ ಕಾಲ ಬಹಳ ವೈಭವ ಮತ್ತು ಪ್ರದರ್ಶನದಿಂದ ಪೂಜಿಸಲಾಗುತ್ತದೆ. ಗುಪ್ತ ನವರಾತ್ರಿಯ ಸಮಯದಲ್ಲಿ ಅವಳ ಪೂಜೆಯನ್ನು ರಹಸ್ಯವಾಗಿ ನಡೆಸಲಾಗುತ್ತದೆ. ಹೌದು, ಅದಕ್ಕೆ ಇದನ್ನು ಗುಪ್ತ ನವರಾತ್ರಿ ಅಂತ ಕರೆಯೋದು. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಾಘ ಮಾಸದಲ್ಲಿ ಗುಪ್ತ ನವರಾತ್ರಿ ಯಾವಾಗ ಎಂದು ತಿಳಿದುಕೊಳ್ಳಿ ಮತ್ತು ಅದರ ಮಹತ್ವ, ಪೂಜೆಗೆ ಶುಭ ಸಮಯ ಎಲ್ಲವನ್ನು ತಿಳಿಸ್ತೀನಿ. ಪೂಜೆಗೆ ಶುಭ ಮುಹೂರ್ತ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾಘ ಮಾಸದ ಗುಪ್ತ ನವರಾತ್ರಿ ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಂದು ಪ್ರಾರಂಭವಾಗುತ್ತದೆ ಮತ್ತು ಇದು ಜನವರಿ ಇಪ್ಪತ್ತೇಳರಂದು ಕೊನೆಗೊಳ್ಳುತ್ತದೆ. ಘಟಸ್ಥಾಪನಾ ಪೂಜೆಯ ಶುಭ ಮುಹೂರ್ತ ಜನವರಿ ಹತ್ತೊಂಬತ್ತು ರಂದು ಬೆಳಗ್ಗೆ ಆರು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಸ್ಟಾರ್ಟ್ ಆಗಿಬಿಟ್ಟು ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೆ ಇರುತ್ತದೆ. ಮತ್ತು ಅಭಿಜಿತ ಮುಹೂರ್ತ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಇವಾಗ ನೋಡೋಣ ಗುಪ್ತ ನವರಾತ್ರಿಯ ಮಹತ್ವ. ಗುಪ್ತ ನವರಾತ್ರಿಯು ಹತ್ತು ಮಹಾವಿದ್ಯೆಗಳ ಪೂಜೆಯೊಂದಿಗೆ ಸಂಬಂಧಿಸಿದೆ.
ಮಾಘ ಮಾಸದಲ್ಲಿ ಆಚರಿಸಲಾಗುವ ಗುಪ್ತ ನವರಾತ್ರಿ ಚಳಿಗಾಲದ ತಿಂಗಳಲ್ಲಿ ಬರುತ್ತದೆ. ಈ ಪೂಜೆಯನ್ನು ವಸಂತ ಕಾಲದ ಆಗಮನದ ಸಮಯದಲ್ಲಿ ನಡೆಸಲಾಗುತ್ತದೆ. ಇದು ತಂತ್ರ, ಮಂತ್ರ ಮತ್ತು ರಹಸ್ಯ ಶಕ್ತಿಗಳಿಗೆ ಹೆಸರುವಾಸಿಯಾಗಿದೆ. ಗುಪ್ತ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನು ಮತ್ತು ಅವಳ ಹತ್ತು ಮಹಾವಿದ್ಯೆಗಳನ್ನು ಪೂಜಿಸಲಾಗುವುದು. ಜೀವನದಲ್ಲಿ ಅಡೆತಡೆಗಳು ನಿವಾರಣೆಯಾಗುತ್ತದೆ ಮತ್ತು ಎಲ್ಲ ಆಸೆಗಳನ್ನು ಪೂರೈಸುತ್ತದೆ ಎಂದು ನಂಬಲಾಗಿದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಈ ಅವಧಿಯಲ್ಲಿ ಮಾಡುವ ಪೂಜೆಯು ಹೆಚ್ಚು ರಹಸ್ಯವಾಗಿ ಇಡಲ್ಪಡುತ್ತದೆ, ಅದು ಹೆಚ್ಚು ಯಶಸ್ವಿಯಾಗುತ್ತದೆ. ತುಂಬಾನೇ ಸಿಂಪಲ್. ನಾವು ಎಷ್ಟು ಮೌನವಾಗಿರ್ತೀವಿ, ಎಷ್ಟು ಪೂಜೆ ಪುನಸ್ಕಾರಗಳು ನಾವು ರಹಸ್ಯವಾಗಿಡ್ತೀವಿ, ಅಷ್ಟು ಯಶಸ್ವಿಯಾಗಿ ನಮಗೆ ಫಲ ಸಿಗುತ್ತದೆ, ಸಾವಿರ ಪಟ್ಟು ಫಲ ಸಿಗುತ್ತದೆ. ಆದರೆ ನಾವು ಗುಪ್ತವಾಗಿ ಇಟ್ಕೋಬೇಕು ಎಲ್ಲನೂ. ಗುಪ್ತ ನವರಾತ್ರಿಯ ಪೂಜಾ ವಿಧಾನ. ಗುಪ್ತ ನವರಾತ್ರಿಯ ಮೊದಲ ದಿನದಂದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ, ನಂತರ ಪ್ರಾರ್ಥನಾ ಕೊಠಡಿಯನ್ನು ಸ್ವಚ್ಛಗೊಳಿಸಿ, ದುರ್ಗಾದೇವಿಯ ಚಿತ್ರ ಅಥವಾ ವಿಗ್ರಹದ ಮುಂದೆ ದೀಪವನ್ನು ಬೆಳಗಿಸಿ, ಹೂವುಗಳು ಮತ್ತು ಅಕ್ಕಿ ಕಾಳುಗಳನ್ನು ಅರ್ಪಿಸಿ. ಈ ಸಮಯದಲ್ಲಿ ದುರ್ಗಾದೇವಿಯ ಎಲ್ಲ ಮಂತ್ರಗಳನ್ನು ಮೌನವಾಗಿ ಪಠಿಸಬೇಕು. ಈ ದಿನದಂದು ದುರ್ಗಾ ಸಪ್ತಶತಿ ಪಠಿಸುವುದು ಫಲಪ್ರದವಾಗಿದೆ ಎಂದು ನಂಬಲಾಗಿದೆ. ಪಠಣದ ನಂತರ ಆರತಿ ಮಾಡಿ ಮತ್ತು ಯಾವುದೇ ತಪ್ಪುಗಳಾಗಿದ್ದರೂ ದೇವಿಯ ಹತ್ತಿರ ಕ್ಷಮೆಯನ್ನು ಕೇಳಿ ಮತ್ತು ಆಕೆಯ ಆಶೀರ್ವಾದವನ್ನು ಪಡೆಯಿರಿ. ಈ ಗುಪ್ತ ನವರಾತ್ರಿ ಯಾರೆಲ್ಲ ಆಚರಿಸಬೇಕು, ಯಾರಿಗೆ ಹೆಚ್ಚು ಉಪಯೋಗ ನೋಡೋಣ. ಸಾಧಕರು, ಯೋಗಿಗಳು, ಭಕ್ತಿಯಿಂದ ಮಂತ್ರ ಜಪ ಮಾಡುವವರು, ಮನಸ್ಸಿನ ಶಾಂತಿ, ಆತ್ಮಬಲ ಬೇಕಾದವರು, ಜೀವನದ ಅಡೆತಡೆಗಳಿಂದ ಬಳಲುತ್ತಿರುವವರು. ಯಾಕೆ ಅಂದರೆ ಈ ಗುಪ್ತ ನವರಾತ್ರಿ ಇರುವುದೇ ಸಾಧನೆ ಮಾಡುವುದಕ್ಕೆ. ತಂತ್ರ ಸಾಧನೆ, ಮಂತ್ರ ಜಪ, ಧ್ಯಾನಕ್ಕೆ ಅತ್ಯುತ್ತಮ ಕಾಲ. ಒಳಗಿನ ಶಕ್ತಿ ಅಂದರೆ ಕುಂಡಲಿನಿ ಶಕ್ತಿ ಏನಿರುತ್ತಲ್ಲ ಅದು ಜಾಗೃತ ಮಾಡೋಕೆ ಇದು ಸಹಾಯವಾಗುತ್ತದೆ. ಶತ್ರು ಭಯ, ನಕಾರಾತ್ಮಕ ಶಕ್ತಿ ನಿವಾರಣೆ, ಗುರು ಕೃಪೆ ಮತ್ತು ಸಿದ್ಧಿ ಲಭಿಸುವ ಸಾಧ್ಯತೆ ಇರುತ್ತದೆ. ನಾನು ಹೇಳೋ ಪ್ರಕಾರ ಯಾರಿಗೆ ಗುರು ಇರ್ತಾರಲ್ಲ ಅಂಥವರು ಈ ಗುಪ್ತ ನವರಾತ್ರಿಯ ಸಾಧನೆ ಮಾಡುವುದು ಉತ್ತಮ. ಏಕೆ ಎಂದರೆ ಮನೆಯಲ್ಲಿ ಸಪೋರ್ಟ್ ಇರಬೇಕು ಮತ್ತು ಸಾಧನೆ ಮಾಡ್ತಾ ಇದ್ದೀವಿ ನಾವು, ಕುಂಡಲಿನಿ ಶಕ್ತಿನೂ ಜಾಗೃತ ಆಗ್ಬೋದು, ಗೈಡೆನ್ಸ್ ಇರಬೇಕು ನಮಗೆ, ಗುರುಗಳ ಮಾರ್ಗದರ್ಶನ ಇರಬೇಕು ಮತ್ತು ಮನೆಯಲ್ಲಿ ಎಲ್ಲರೂ ತುಂಬ ಆಧ್ಯಾತ್ಮಿಕವಾಗಿ ಇರಬೇಕು. ಸುಮ್ಮನೆ ಸಿಂಪಲ್ಲಾಗಿ ಎಲ್ಲರೂ ಆಚರಿಸ್ಬೇಕು ಅಂತಂದರೆ ದುರ್ಗಾ ಸಪ್ತಶತಿ ಇರುತ್ತಲ್ಲ ಅದನ್ನು ಪಠಿಸಿ. ಅದು ಪಠಿಸೋಕ್ಕಾಗಲಿಲ್ಲ ಅಂದರೆ ಸಿದ್ಧ ಕುಂಜಿಕಾ ಸ್ತೋತ್ರ ಇರುತ್ತಲ್ಲ ಅದನ್ನು ಪಠಿಸಿ. ಇದು ಡೈಲಿ ನಾವು ಪಠಿಸುವುದರಿಂದ ದುರ್ಗಾ ಸಪ್ತಶತಿ ಪಠಣ ಮಾಡಿದಷ್ಟೇ ಫಲ ಸಿಗುತ್ತದೆ. ಈ ದಿನಗಳಲ್ಲಿ ಉಪವಾಸ ಅಥವಾ ಸಾತ್ವಿಕ ಆಹಾರ ಸೇವನೆ ಮಾಡಬಹುದು. ಇವಾಗ ನಾವು ಮಾತಾರಾಣಿಯನ್ನು ಪೂಜಿಸುವುದಿಲ್ಲ. ಆ ಯಾವ ಹತ್ತು ಮಹಾವಿದ್ಯೆಗಳು, ಪಾರ್ವತಿ ದೇವಿಯ ಹತ್ತು ಮಹಾವಿದ್ಯೆಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಮೊದಲನೇ ಮಹಾವಿದ್ಯೆ ಮಾತಾ ಕಾಳಿ, ಎರಡನೇ ಮಹಾವಿದ್ಯೆ ಮಾತಾ ತಾರಾ, ಮೂರನೇ ಮಹಾವಿದ್ಯೆ ತ್ರಿಪುರ ಸುಂದರಿ, ಷಡೋಶಿ ಲಲಿತಾಂಬಿಕಾ ಅಂತಾನೂ ಕರೀತಾರೆ. ನಾಲ್ಕನೇ ಮಹಾವಿದ್ಯೆ ಭುವನೇಶ್ವರಿ ಮಾತಾ. ಐದನೇ ಮಹಾವಿದ್ಯೆ ಚಿನ್ನಮಸ್ತ ದೇವಿ, ಆರನೇ ಮಹಾವಿದ್ಯೆ ಭೈರವಿ ದೇವಿ, ಏಳನೇ ಮಹಾವಿದ್ಯೆ ಧೂಮಾವತಿ ಮಾತಾ, ಎಂಟನೇ ಮಹಾವಿದ್ಯೆ ಬಗಳಮುಖಿ ಮಾತಾ, ಒಂಬತ್ತನೇದು ಮಾತಂಗಿ ಮಾತಾ, ಹತ್ತನೇದು ಲಾಸ್ಟ್ ಒನ್ ಕಮಲಾತ್ಮಿಕ ಮಾತಾ, ಕಮಲ ಮಾತಾ ಅಂತಾನೂ ಕರೆಯುತ್ತಾರೆ. ಶಾಸ್ತ್ರಗಳ ಪ್ರಕಾರ ಶಕ್ತಿಯ ಹತ್ತು ಅಂದರೆ ದಶ ಮಹಾವಿದ್ಯೆಗಳು ಇವರು. ಘಟಸ್ಥಾಪನೆ ಮಾಡದಿದ್ದರೂ ನಾವು ಮಂತ್ರನ ಚಾಂಟ್ ಮಾಡಬಹುದು. ಲಲಿತಾ ಸಹಸ್ರನಾಮ, ದುರ್ಗಾ ಸಪ್ತಶತಿ ಪಾಠ ಮತ್ತು ದುರ್ಗಾದೇವಿಯ ಯಾವುದೇ ಒಂದು ಮಂತ್ರವನ್ನು ನಾವು ಪಠಿಸಬಹುದು. ಅದರಲ್ಲಿ ಎಲ್ಲಕ್ಕಿಂತ ಬೆಸ್ಟ್ ಆಗಿರೋದು ಅಂದರೆ ಸಿದ್ಧಕುಂಜಿಕ ಸ್ತೋತ್ರ. ಏಕೆ ಅಂದರೆ ಈ ಒಂದು ಸ್ತೋತ್ರ ನಮಗೆ ಸಪ್ತಶತಿ ಪಠಣ ಮಾಡಿದಷ್ಟು ಫಲ ಕೊಡುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದಕ್ಕೆ ಈ ಒಂಬತ್ತು ದಿನಗಳಲ್ಲಿ ಸಿದ್ಧಕುಂಜಿಕ ಸ್ತೋತ್ರವನ್ನು ದಿನದಲ್ಲಿ ಒಂದ್ಸಾರಿ ಆದರೂ ಕೇಳಬಹುದು, ಇಲ್ಲ ಪಠಿಸಬಹುದು. ಇದರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ದೇವಿಯ ಆಶೀರ್ವಾದ ಸಿಗುತ್ತದೆ ಮತ್ತು ನಮ್ಮ ಪಾಪಕರ್ಮಗಳೆಲ್ಲ ನಷ್ಟವಾಗುತ್ತಾ ಬರುತ್ತದೆ, ನಮ್ಮ ಮುಂದಿನ ಜೀವನಕ್ಕೆ ದಾರಿ ತೋರಿಸುತ್ತದೆ. ಓಂ ದಂ ದುರ್ಗೈ ನಮಃ ಈ ಮಂತ್ರವನ್ನು ಕೂಡ ನಾವು ಪಠಿಸಬಹುದು. ತುಂಬಾನೇ ಈಸಿಯಾಗಿದೆ ಮತ್ತು ಪವರ್ಫುಲ್ ಆಗಿದೆ. ಗುಪ್ತ ನವರಾತ್ರಿಯ ಬಗ್ಗೆ ಇದಿಷ್ಟು ಮಾಹಿತಿಯನ್ನು ನಾನು ನೀಡಿದ್ದೇನೆ. ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಯಾರು ಆಧ್ಯಾತ್ಮಿಕವಾಗಿ ಗ್ರೋ ಆಗ್ಬೇಕಂತ ಇದ್ದೀರಾ, ಸಿದ್ಧಿ ಪಡಿಬೇಕು ಅಂತ ಇದ್ದೀರಾ, ಗುರು ಕೃಪೆ ಪಡಿಬೇಕಂತ ಇದ್ದೀರಾ, ಮಾತಾರಾಣಿ ಆಶೀರ್ವಾದ ಪಡಿಬೇಕು ಅಂತ ಇದ್ದೀರಾ, ಅಂಥವ್ರು ಮಾತ್ರ ಈ ಗುಪ್ತ ನವರಾತ್ರಿಯ ಸಾಧನೆಯನ್ನು ಮಾಡಬಹುದು. ನಾರ್ಮಲ್ ಜನ ಸಾಮಾನ್ಯವಾಗಿ ಓಂ ದಂ ದುರ್ಗಾಯ ನಮಃ ಮತ್ತು ಸಿದ್ಧಕುಂಜಿಕ ಸ್ತೋತ್ರವನ್ನು ಪಠಿಸಬಹುದು. ಇದರಿಂದ ನಾವು ದೇವಿಯ ಅನುಗ್ರಹ ಪಡೆಯಬಹುದು, ಅವರ ಆಶೀರ್ವಾದ ಪಡೆಯಬಹುದು, ಜೀವನದಲ್ಲಿ ಇರುವ ಅಡೆತಡೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಯಾಕೆ ಅಂದರೆ ಅವಳು ಆದಿಶಕ್ತಿ ಮಾತಾ. ನಾವು ಮಾತಾ ಅಮ್ಮ ಅಂತ ಪ್ರೀತಿಯಿಂದ ಭಾವನೆಯಿಂದ ಪೂಜೆ ಮಾಡಿ ನೆನೆಸ್ಕೊಂಡ್ರು ಆಶೀರ್ವಾದ ಮಾಡ್ತಾಳೆ, ಯಾಕೆಂದರೆ ಅವಳು ತಾಯಿ. ಮತ್ತು ದಾನ ಧರ್ಮವನ್ನು ಕೂಡ ಮಾಡಬಹುದು. ಇದೇ ಥರ ವಿಡಿಯೋಗಳನ್ನು ನೋಡೋಕ್ಕೆ ನನ್ನ ಚಾನಲನ್ನು ಫಾಲೋ ಆಗಿ. ಮತ್ತು ಚಾನಲಲ್ಲಿ ನಾನು ಎಲ್ಲ ಥರದ ಮಂತ್ರಗಳನ್ನು ಹಾಕ್ತೀನಿ, ಒಂದ್ಸರಿ ಚೆಕ್ ಮಾಡಿ. ಮತ್ತು ಸಿದ್ಧಕುಂಜಿಕ ಸ್ತೋತ್ರನೂ ಹಾಕ್ತೀನಿ. ಓಂ ದಮ್ ದುರ್ಗಾಯ ನಮಃ ಆಲ್ರೆಡಿ ಹಾಕಿದ್ದೀನಿ, ನೀವು ಅಲ್ಲಿಂದ ಕೇಳ್ಬೋದು. Bye, take care, stay blessed all of you. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್. ಹೊಸ ಯೂಟ್ಯೂಬ್ ಚಾನಲ್ ಅವರನ್ನು ಕೂಡ ಬೆಳೆಸಿ ಸಪೋರ್ಟ್ ಮಾಡಿ. Thank you.